ರಾಮುವನ್ನು ಹಳ್ಳಿಯಿಂದ ನನ್ನ ಮನೆ ಕೆಲಸಕ್ಕೆಂದು ಕರೆದುಕೊಂಡು ಬಂದಿದ್ದೆ ನನ್ನ ಮನೆಯಲ್ಲಿ ನಾನು ಮತ್ತು ನನ್ನ ಒಂದು ವರ್ಷದ ಮಗನಿದ್ದನು ನಾನು ಕೆಲಸಕ್ಕೆ ಹೋದಾಗ ರಾಮು ನನ್ನ ಮಗುವನ್ನು ನೋಡಿಕೊಳ್ಳುತ್ತಿದ್ದನು ಅವನು ನನ್ನ ಮನೆಯಲ್ಲಿಯೇ ಇರುತ್ತಿದ್ದನು ನಾನು ಮದುವೆಯಾಗದೆ ಒಂದು ಮಗುವಿನ ತಾಯಿಯಾಗಿದ್ದೆ ನನ್ನ ಪ್ರಿಯಕರ ನನಗೆ ಮದುವೆಯ ಆಸೆಯನ್ನು ತೋರಿಸಿ ನನ್ನೊಂದಿಗೆ ಪ್ರೀತಿಯ ನಾಟಕವಾಡಿದನು ನಾನು ಗರ್ಭವತಿಯಾದಾಗ ಅವನ ಮನೆಗೆ ಹೋದೆ ಅಲ್ಲಿ ಅವನಿಗೆ ಮದುವೆ ನಡೆಯುತ್ತಿರುವುದನ್ನು ನೋಡಿದೆ ಅವನು ನನ್ನೊಂದಿಗೆ ಪ್ರೀತಿಯ ನಾಟಕವಾಡಿ ಮತ್ತೊಂದು ಹುಡುಗಿಯೊಂದಿಗೆ ಮದುವೆ ಮಾಡಿಕೊಂಡನು ನನ್ನ ಹೊಟ್ಟೆಯಲ್ಲಿರುವ ಮಗುವನ್ನು ಕೊಲ್ಲಲು ನನಗೆ ಮನಸ್ಸು ಬರಲಿಲ್ಲ ಯಾವಾಗ ನಾನು ಗರ್ಭಪಾತ ಮಾಡಿಕೊಳ್ಳಬೇಕೆಂದು ಅಂದುಕೊಂಡೆನೋ ಆಗ ಸಮಯ ಮೀರಿ ಹೋಗಿತ್ತು ನನಗೆ ಆಗ ಐದು ತಿಂಗಳಾಗಿತ್ತು ನನ್ನ ಅಪ್ಪ ಅಮ್ಮ ನನ್ನನ್ನು ಮತ್ತು ಮಗುವನ್ನು ಸ್ವೀಕಾರ ಮಾಡಲು ತಿರಸ್ಕರಿಸಿದ್ದರು ಆಗ ನಾನು ಒಬ್ಬಳೇ ಇರತೊಡಗಿದೆ ಕೆಲವು ತಿಂಗಳ ಹಿಂದೆ ನಾನು ನಮ್ಮ ಹಳ್ಳಿಗೆ ಹೋಗಿದ್ದೆ ನನ್ನ ಅಜ್ಜನ ನೂರನೇ ವರ್ಷದ ಜನ್ಮ ದಿನಾಚರಣೆಗೆ ಹೋಗಿದ್ದೆ ನನ್ನ ಅಜ್ಜನು ನನಗೆ ಜನ್ಮದಿನದ ಆಮಂತ್ರಣವನ್ನು ಕಳಿಸಿದ್ದನು ಕೇವಲ ನನ್ನ ಅಜ್ಜ ಮಾತ್ರ ನನ್ನ ಮಗನನ್ನು ಪ್ರೀತಿಯಿಂದ ಮಡಿಲಲ್ಲಿ ಎತ್ತಿಕೊಂಡಿದ್ದರು ಗೌರವ್ ಅವರ ಬಳಿ ಆಟ ಆಡುತ್ತಿದ್ದಾಗ ನನಗೆ ಆಫೀಸ್ನಿಂದ ಕಾಲ್ ಬಂತು ನಾನು ಮಾತನಾಡಲು ಹೊರಗಡೆ ಬಂದೆ ನಾನು ಮರಳಿ ಬಂದಾಗ ಗೌರವ್ ಅಜ್ಜನ ಬಳಿ ಇರಲಿಲ್ಲ ಬದಲಾಗಿ ಮನೆಯ ಒಬ್ಬ ನೌಕರರ ಬಳಿ ಇದ್ದನು ಗೌರವನು ಆ ನೌಕರನ ಜೊತೆಗೆ ತುಂಬಾ ಚೆನ್ನಾಗಿ ಆಟ ಆಡುತ್ತಿದ್ದನು ನಾನು ನನ್ನ ಮಗುವನ್ನು ನೌಕರನಿಂದ ಎತ್ತಿಕೊಂಡು ಅಲ್ಲಿಂದ ಬರತೊಡಗಿದೆ ಆಗ ಆ ನೌಕರರು ನನ್ನನ್ನು ತಡೆದು ಹೇಳಿದನು ಮೇಡಮ್ ನನಗೆ ನಿಮ್ಮ ಸಹಾಯ ಬೇಕಿದೆ ಆದರೆ ನನಗೆ ಹಣದ ಅವಶ್ಯಕತೆ ಇಲ್ಲ ಬದಲಾಗಿ ಒಂದು ಕೆಲಸ ಬೇಕು ಅವನು ತನ್ನ ಪರಿಚಯ ಮಾಡಿಕೊಳ್ಳುತ್ತಾ ಹೇಳಿದನು ನಾನು ರಾಮು ನಾನು ಈ ಮನೆಯಲ್ಲಿ ಆಕಳು ಎಮ್ಮೆಗಳ ಗೋಶಾಲೆಯನ್ನು ಕ್ಲೀನ್ ಮಾಡುವ ಕೆಲಸ ಮಾಡುತ್ತೇನೆ ಆದರೆ ಈಗ ದೊಡ್ಡ ಸಾಹೇಬರು ಆಕಳು ಮತ್ತು ಎಮ್ಮೆಗಳನ್ನು ಮಾರಾಟ ಮಾಡುವ ಮಾತನಾಡುತ್ತಿದ್ದಾರೆ ಒಂದು ವೇಳೆ ನಿಮ್ಮ ಬಳಿ ಯಾವುದೇ ಕೆಲಸವಿದ್ದರೆ ನನಗೆ ನೀಡಿ ನನಗೆ ಒಂದು ಕೆಲಸದ ಅವಶ್ಯಕತೆ ಇದೆ ನನ್ನ ಅಪ್ಪ ಅಮ್ಮ ಇಬ್ಬರೂ ಕೂಲಿ ಕೆಲಸ ಮಾಡುತ್ತಾರೆ ನನಗೆ ಕೆಲಸ ತುಂಬ ಅವಶ್ಯಕತೆ ಇದೆ ಆಗ ನಾನು ಹೇಳಿದೆ ನನ್ನ ಮಗುವನ್ನು ನೋಡಿಕೊಳ್ಳುವ ಕೆಲಸ ಇದೆ ಆದರೆ ಇದಕ್ಕಾಗಿ ನೀನು ಸಿಟಿಗೆ ಬರಬೇಕು ಈ ಕೆಲಸಕ್ಕಾಗಿ ನಾನು ನಿನಗೆ ತಿಂಗಳಿಗೆ ಐದು ಸಾವಿರ ಕೊಡುತ್ತೇನೆ ರಾಮು ನನ್ನ ಜೊತೆಗೆ ಸಿಟಿಗೆ ಬರಲು ಒಪ್ಪಿಕೊಂಡನು ಗೌರವ್ ಅವನ ಜೊತೆ ತುಂಬಾ ಚೆನ್ನಾಗಿ ಹೊಂದಿಕೊಂಡಿದ್ದನು ಇದನ್ನು ನೋಡಿ ನಾನು ರಾಮುವನ್ನು ನನ್ನ ಜೊತೆ ಕರೆದುಕೊಂಡು ಬರುವ ನಿರ್ಧಾರ ಮಾಡಿದೆ ಆದ್ದರಿಂದ ರಾಮು ನನ್ನ ಮನೆಯಲ್ಲಿ ಇರತೊಡಗಿದನು ಅವನು ಹೇಳಿದನು ಪ್ರತಿ ನಾಲ್ಕು ತಿಂಗಳಿಗೊಮ್ಮೆ ಹಣವನ್ನು ಕೂಡಿಟ್ಟುಕೊಂಡು ಮನೆಗೆ ಹೋಗುತ್ತೇನೆ ದಿನವಿಡೀ ರಾಮು ನನ್ನ ಮಗನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದನು ಮತ್ತು ಮನೆಯ ಕೆಲಸದಲ್ಲೂ ಕೂಡ ನನಗೆ ಸಹಾಯ ಮಾಡುತ್ತಿದ್ದನು ರಾಮು ಮನೆಗೆ ಬಂದು ಒಂದು ತಿಂಗಳಾಗಿತ್ತು ಈ ಒಂದು ತಿಂಗಳಲ್ಲಿ ಅವನು ನನ್ನ ಮನಸ್ಸನ್ನು ಗೆದ್ದಿದ್ದನು ಅವನು ಚೆನ್ನಾಗಿ ನೋಡಿಕೊಂಡಿದ್ದರಿಂದ ನನ್ನ ಮಗನ ಆರೋಗ್ಯವೂ ಕೂಡ ಸುಧಾರಣೆ ನಾನು ಊಟ ಮಾಡಿಸುವಾಗ ತುಂಬಾ ಹಠ ಮಾಡುತ್ತಿದ್ದ ಗೌರವ್ ಈಗ ರಾಮುವಿನ ಕೈಯಲ್ಲಿ ತುಂಬಾ ಚೆನ್ನಾಗಿ ಊಟ ಮಾಡುತ್ತಿದ್ದನು ನಾನು ರಾಮುವಿಗೆ ಒಂದು ಬೇರೆ ಕೋಣೆಯನ್ನು ನೀಡಿದ್ದೆ ಒಂದು ದಿನ ರಾತ್ರಿ ಗೌರವ್ ಜೋರಾಗಿ ಅಳತೊಡಗಿದನು ಯಾವುದೇ ರೀತಿಯಿಂದ ಅವನು ಸುಮ್ಮನಾಗಲಿಲ್ಲ ಗೂ ಅಳುವ ಶಬ್ದವನ್ನು ಕೇಳಿ ರಾಮು ನನ್ನ ಕೋಣೆಗೆ ಬಂದನು ಅವನು ನನ್ನಿಂದ ಗೌರವ್ನನ್ನು ಎತ್ತಿಕೊಂಡನು ರಾಮುವಿನ ಬಳಿಗೆ ಹೋಗುತ್ತಿದ್ದಂತೆ ಗೌರವ್ ಶಾಂತನಾದನು ತುಂಬಾ ರಾತ್ರಿ ಆಗಿತ್ತು ಗೌರವ್ ರಾಮುವನ್ನು ಬಿಡಲಿಲ್ಲ ಆದ್ದರಿಂದ ನಾನು ರಾಮನಿಗೆ ನನ್ನ ಕೋಣೆಯಲ್ಲಿ ಮಲಗಲು ಹೇಳಿದೆ ಬೆಳಿಗ್ಗೆ ನಾನು ಎದ್ದಾಗ ಗೌರವ್ ರಾಮುವನ್ನು ತಬ್ಬಿಕೊಂಡು ಮಲಗಿದ್ದ ಅಂದಿನಿಂದ ರಾಮು ಗೌರವ್ನಿಗಾಗಿ ನನ್ನ ಕೋಣೆಯಲ್ಲಿ ಮಲಗತೊಡಗಿದನು ರಾಮು ಬಂದ ಮೇಲೆ ಎಲ್ಲವೂ ಚೆನ್ನಾಗಿ ನಡೆಯುತ್ತಿತ್ತು ರಾಮುವಿನ ಕೆಲಸದಿಂದ ನಾನು ಸಂತುಷ್ಟಳಾಗಿ ರಜೆಯ ದಿನ ಅವನನ್ನು ಮಾಲ್ಗೆ ಕರೆದುಕೊಂಡು ಹೋದೆ ನಾನು ಅವನಿಗಾಗಿ ಒಳ್ಳೆಯ ಬಟ್ಟೆಯನ್ನು ಖರೀದಿಸಿದ್ದನು ಒಳ್ಳೆಯ ಸಲೂನ್ಗೆ ಕರೆದುಕೊಂಡು ಹೋಗಿ ಅವನಿಗಾಗಿ ಹೊಸ ಹೇರ್ ಸ್ಟೈಲ್ ಮಾಡಿಸಿದೆ ಅವನು ನೋಡಲು ತುಂಬಾ ಚೆನ್ನಾಗಿದ್ದ ಆದರೆ ಅವನು ತೀರಾ ಸಾಧಾರಣ ರೀತಿಯಲ್ಲಿ ಬದುಕುತ್ತಿದ್ದನು ಆ ದಿನ ನಾನು ಅವನ ಲುಕ್ಕನ್ನೇ ಬದಲಿಸಿದೆ ಅವನ ಈ ಹೊಸ ರೂಪದಲ್ಲಿ ಅವನನ್ನು ನೋಡಿದಾಗ ನನಗೂ ಕೂಡ ವಿಶ್ವಾಸ ಬರಲಿಲ್ಲ ನಿನ್ನೆಯವರೆಗೂ ಒಬ್ಬ ನೌಕರನಾಗಿದ್ದವನು ಇಂದು ಹ್ಯಾಂಡ್ಸಮ್ ಆಗಿ ಕಾಣುತ್ತಾನೆ ಎಂದು ನನ್ನ ಕಣ್ಣನ್ನು ನಾನೇ ನಂಬದಾದೆ ಮಾಲ್ನಿಂದ ಬಂದ ತಕ್ಷಣವೇ ಗೌರವ ಮಲಗಿಕೊಂಡ ನಾನು ಕೋಣೆಯಲ್ಲಿ ಹಾಸಿಗೆ ಮೇಲೆ ಅವನನ್ನು ಮಲಗಿಸಿದೆ ನೀರು ಕುಡಿಯಲು ಹೊರಗಡೆ ಹೋಗಬೇಕೆಂದಾಗ ತಕ್ಷಣ ರಾಮು ನೀರನ್ನು ನನಗಾಗಿ ತೆಗೆದುಕೊಂಡು ಬಂದನು ನೀರು ಕುಡಿದು ನಾನು ಗ್ಲಾಸನ್ನು ಬದಿಗೆ ಇಟ್ಟೆ ರಾಮು ನನ್ನನ್ನೇ ತದೇಕ ಚಿತ್ತದಿಂದ ನೋಡುತ್ತಿದ್ದನು ನಾನು ಗ್ಲಾಸ್ ಇಡುತ್ತಿದ್ದಂತೆ ಅವನು ನನ್ನನ್ನು ಅಪ್ಪಿಕೊಂಡನು ತಕ್ಷಣ ನಾನು ಅವನನ್ನು ದೂರ ತಳ್ಳಿದೆ ಆಗ ಅವನು ಹೇಳಿದ ಮೇಡಮ್ ನಿಮ್ಮಿಂದಾಗಿ ನಾನು ಇಂದು ನನ್ನನ್ನು ಪ್ರೀತಿಸಲು ಶುರು ಮಾಡಿದೆ ಜೀವನ ತುಂಬಾ ಸುಂದರವಾಗಿದೆ ಇದರಲ್ಲಿ ಸಾಗುವುದನ್ನು ಕಲಿಯಬೇಕು ಅಷ್ಟೆ ನೀವು ಇಂದು ನನಗೆ ತುಂಬಾ ಉಪಕಾರ ಮಾಡಿದ್ದೀರಾ ನಿಜವಾಗಲೂ ನಾನು ತುಂಬಾ ಚೆನ್ನಾಗಿ ಕಾಣುತ್ತಿದ್ದೇನೆ ರಾಮುವಿನ ಖುಷಿಯನ್ನು ನೋಡಿ ನಾನು ಕೂಡ ತುಂಬಾ ಖುಷಿಯಾದೆ ಮಾರನೇ ದಿನದಿಂದ ಅವನು ತುಂಬಾ ಶುಭ್ರ ಹಾಗೂ ಸ್ವಚ್ಛತೆಯಿಂದ ಇರತೊಡಗಿದನು ಇಪ್ಪತ್ತು ವರ್ಷ ವಯಸ್ಸಾಗಿತ್ತು ಆದರೆ ಹಳ್ಳಿಯ ಹುಡುಗನಾಗಿದ್ದರಿಂದ ಅವನ ಮೈಕಟ್ಟು ಚೆನ್ನಾಗಿತ್ತು ಅವನು ಮನೆಯಲ್ಲೂ ಕೂಡ ಪ್ರತಿದಿನ ವ್ಯಾಯಾಮ ಮಾಡುತ್ತಿದ್ದನು ಅವನ ಹೈಟ್ ಕೂಡ ಚೆನ್ನಾಗಿತ್ತು ನಾನು ಅವನ ವಿದ್ಯಾಭ್ಯಾಸದ ಬಗ್ಗೆ ಕೇಳಿದ್ದೆ ಆದರೆ ಈಗ ಅವನಿಗೆ ಓದಲು ಮನಸ್ಸಿಲ್ಲ ಎಂದು ಹೇಳಿದ ನಾನು ಮನೆಯಿಂದ ಹೊರಡುವಾಗ ನನ್ನ ಮಗುವನ್ನು ತುಂಬಾ ಮುದ್ದಿಸಿ ಆಫೀಸ್ಗೆ ಹೊರಡುತ್ತಿದ್ದೆ ಇಂದು ನಾನು ಆಫೀಸ್ಗೆ ಹೋಗುವುದಕ್ಕಿಂತ ಮೊದಲು ಗೌರವ್ನನ್ನು ಮುದ್ದು ಮಾಡಲು ಹೋದಾಗ ಅವನು ರಾಮುವಿನ ಮಡಿಲಲ್ಲಿ ಇದ್ದನು ಆಗ ಆಕಸ್ಮಿಕವಾಗಿ ಗೌರವ್ ತನ್ನ ಕತ್ತನ್ನು ಪಕ್ಕಕ್ಕೆ ಹೊರಳಿಸಿದಾಗ ನನ್ನ ಮುತ್ತು ರಾಮುವಿನ ಗಲ್ಲಕ್ಕೆ ಹೋಗಿ ತಲುಪಿತ್ತು ನನಗೆ ತುಂಬಾ ನಾಚಿಕೆಯಾಯಿತು ನಾನು ಅವನಲ್ಲಿ ಕ್ಷಮೆ ಕೇಳಿದೆ ನಂತರ ಆಫೀಸ್ಗೆ ಹೊರಟು ಬಂದೆ ಮನೆಗೆ ಬಂದಾಗಲೂ ಕೂಡ ರಾಮುವಿನ ಕಣ್ಣಲ್ಲಿ ಕಣ್ಣಿಟ್ಟು ನನ್ನಿಂದ ನೋಡಲಾಗಲಿಲ್ಲ ರಾಮು ಗೌರವನಿಗೆ ಊಟ ಮಾಡಿಸಿ ಮಲಗಿಸಿದನು ಆ ನಂತರ ನಾವು ಜೊತೆಯಲ್ಲಿ ಊಟ ಮಾಡಿದೆವು ಊಟ ಮುಗಿಸಿದ ನಂತರ ನಾನು ನನ್ನ ಕೋಣೆಗೆ ಬಂದೆ ಅಲ್ಲಿ ನಾನು ನನ್ನ ಔಷಧಿಯನ್ನು ತೆಗೆದುಕೊಂಡೆ ನನಗೆ ಮೈಗ್ರೇನ್ ಇತ್ತು ಯಾವಾಗಲೂ ನನ್ನ ತಲೆ ನೋಯುತ್ತಿತ್ತು ಇಂದು ನಾನು ಔಷಧಿಯನ್ನು ತೆಗೆದುಕೊಂಡ ನಂತರವೂ ನನಗೆ ತಲೆ ನೋವು ಕಡಿಮೆಯಾಗಲಿಲ್ಲ ನಾನು ಕೋಣೆಯಲ್ಲಿ ತಲೆ ಹಿಡಿದುಕೊಂಡು ಕುಳಿತುಕೊಂಡಿದ್ದೆ ಸ್ವಲ್ಪ ಹೊತ್ತಿನಲ್ಲಿ ರಾಮು ಕೋಣೆಯೊಳಗೆ ಬಂದನು ನನ್ನ ಈ ಪರಿಸ್ಥಿತಿ ನೋಡಿ ಅವನು ಏನಾಯಿತು ಎಂದು ಕೇಳಿದನು ನನಗೆ ತಲೆ ನೋಯುತ್ತಿದೆ ಎಂದು ತಿಳಿದ ತಕ್ಷಣ ಅವನು ನನ್ನ ತಲೆಯನ್ನು ಮಾಲಿಶ್ ಮಾಡಲು ಶುರು ಮಾಡಿದನು ರಾಮುವಿನ ಮಾಲಿಶ್ನಿಂದಾಗಿ ನನಗೆ ಸ್ವಲ್ಪ ಆರಾಮವಾಯಿತು ಕ್ರಮೇಣ ನನಗೆ ದೀರ್ಘ ನಿದ್ದೆ ಬಂತು ಆ ದಿನ ನನಗೆ ತುಂಬಾ ಒಳ್ಳೆಯ ನಿದ್ದೆ ಬಂದಿತ್ತು ಒಂದು ದಿನ ಆಫೀಸ್ನಲ್ಲಿ ಟ್ರೆಡಿಷನಲ್ ಡೇ ಫಂಕ್ಷನ್ ಇತ್ತು ಆ ದಿನ ನಾನು ಹಳ್ಳಿಯ ಲುಕ್ನಲ್ಲಿ ಮಿಂಚಬೇಕೆಂದಿದ್ದೆ ನಾನು ತಯಾರಾಗಿ ಹೊರಡಲು ಅನುವಾದಾಗ ರಾಮು ನನ್ನನ್ನು ತಡೆದನು ಮತ್ತು ಒಳಗಿನಿಂದ ಕಾಡಿಗೆಯನ್ನು ತೆಗೆದುಕೊಂಡು ಬಂದನು ನನ್ನ ಕಿವಿಯ ಕೆಳಗೆ ಕಾಡಿಗೆ ಹಚ್ಚಿದನು ಮತ್ತು ಹೇಳಿದನು ಮೇಡಮ್ ನಿಮಗೆ ಈಗ ಯಾರ ದೃಷ್ಟಿಯೂ ಬೀಳುವುದಿಲ್ಲ ಎಂದನು ನೀವು ತುಂಬಾ ಸುಂದರವಾಗಿದ್ದೀರಾ ಅವನ ಮಾತು ಕೇಳಿ ನಾನು ನಗುತ್ತಾ ನಡೆದು ಬಂದೆ ಆ ದಿನ ನಾನು ಮನೆಗೆ ಬಂದಾಗ ನನ್ನ ಜೊತೆಗೆ ನನ್ನ ಗೆಳತಿ ಮತ್ತು ಅವಳ ಪ್ರಿಯಕರ ಕೂಡ ಇದ್ದನು ನಾನು ಇಂದು ತುಂಬಾ ಚೆನ್ನಾಗಿ ಅಡುಗೆ ಮಾಡಿದ್ದೆ ನನ್ನ ಗೆಳತಿ ಪ್ರೀತಿ ನಾಲ್ಕರಿಂದ ಐದು ದಿನ ಮನೆಯಲ್ಲೇ ಉಳಿಯಲು ಬಂದಿದ್ದಳು ಮೊದಲ ಮೂರು ದಿನ ಅವಳ ಪ್ರೇಮಿಯು ಕೂಡ ನಮ್ಮ ಮನೆಯಲ್ಲಿ ಉಳಿದಿದ್ದನು ಮೊದಲ ದಿನ ರಾತ್ರಿ ರಾಮು ಅಡುಗೆ ಮಾಡಿ ಪ್ರೀತಿ ಮತ್ತು ಅವಳ ಪ್ರಿಯಕರನಿಗೆ ಊಟ ಮಾಡಲು ಕರೆದನು ಆದರೆ ಅವರಿಬ್ಬರು ಕೋಣೆಯಲ್ಲಿಯೇ ಡ್ರಿಂಕ್ಸ್ ಮಾಡುತ್ತಿದ್ದರು ಪ್ರೀತಿ ತುಂಬಾ ಕುಡಿದಿದ್ದಳು ಅವಳು ಊಟ ಮಾಡದೆ ಮಲಗಿದಳು ಅವಳ ಪ್ರೇಮಿ ರಮೇಶ್ ನಮ್ಮ ಜೊತೆ ಊಟ ಮಾಡಲು ಕುಳಿತುಕೊಂಡನು ಅವನು ಹೇಳಿದನು ಪ್ರಜ್ಞಾ ನೀನು ಪ್ರೀತಿಗಿಂತ ತುಂಬಾ ಸುಂದರವಾಗಿದ್ದೀಯ ರಮೇಶ್ ಹೇಳುತ್ತಿದ್ದಂತೆ ರಾಮು ಸಿಟ್ಟಿನಿಂದ ಅವನನ್ನೇ ನೋಡುತ್ತಿದ್ದನು ಊಟ ಮುಗಿಸಿದ ಮೇಲೆ ರಮೇಶ್ ತನ್ನ ಕೋಣೆಗೆ ಹೊರಟು ಹೋದನು ಆಗ ರಾಮು ನನ್ನಲ್ಲಿ ಕೇಳಿದನು ಮೇಡಮ್ ಇವರು ನಿಮ್ಮ ಯಾವ ರೀತಿಯ ಗೆಳೆಯರು ನನಗೆ ಆ ಮನುಷ್ಯನ ಮಾತು ಸ್ವಲ್ಪವೂ ಹಿಡಿಸಲಿಲ್ಲ ಆಗ ನಾನು ರಾಮುವಿನಲ್ಲಿ ಹೇಳಿದೆ ನಾನು ನಿನ್ನನ್ನು ಮನೆಯ ಸದಸ್ಯನಂತೆ ಒಪ್ಪಿಕೊಳ್ಳುತ್ತೇನೆ ಇದರ ಅರ್ಥ ನೀನು ನನ್ನ ಅತಿಥಿಗಳಿಗೆ ಏನಾದರೂ ಹೇಳಬಹುದು ಎಂದಲ್ಲ ನಿನ್ನ ಕೆಲಸವೇನೆಂದರೆ ಮನೆಗೆ ಬಂದಿರುವ ಅತಿಥಿಗಳ ಸೇವೆ ಮಾಡುವುದು ಅದರಿಂದ ನೀನು ಕೇವಲ ಅದನ್ನೇ ಮಾಡು ಬೇರೆ ಏನನ್ನೂ ನನಗೆ ಕಲಿಸುವ ಅವಶ್ಯಕತೆ ಇಲ್ಲ ರಾಮುಗೆ ಬೈದು ನಾನು ನನ್ನ ಕೋಣೆಗೆ ಹೊರಟು ಬಂದೆ ನಾನು ಅವನಿಗೆ ಬೈದಿದ್ದೆ ಆದರೂ ನನಗಾಗಿ ನೀರನ್ನು ತೆಗೆದುಕೊಂಡು ಬಂದ ಆಗ ನಾನು ನನ್ನ ಔಷಧಿ ತಿಂದು ಮಲಗಿಕೊಂಡೆ ಆ ದಿನ ರಾಮು ನನ್ನ ಕೋಣೆಗೆ ಮಲಗಲು ಬಂದಿರಲಿಲ್ಲ ಎಂದು ನನಗೆ ಅನಿಸಿತು ಬೆಳಗ್ಗೆ ಕಣ್ಣು ತೆರೆದಾಗ ಅವನು ನನ್ನ ಮಗನ ಬದಿಯಲ್ಲಿ ಮಲಗಿಕೊಂಡಿದ್ದನು ಮತ್ತು ನನ್ನ ಮುಂದೆ ಪ್ರೀತಿ ನಿಂತಿದ್ದಳು ಅವಳು ತುಂಬಾ ಕೋಪಗೊಂಡಿದ್ದಳು ರಾಮುವನ್ನು ನನ್ನ ಮುಂದೆ ನಿಲ್ಲಿಸುತ್ತಾ ಹೇಳಿದಳು ಅವನ ಕೈಗೆ ಪ್ರೀತಿಯ ಒಡ್ನಿ ಸುತ್ತಲಾಗಿತ್ತು ನಿನ್ನ ಈ ಮೂರು ಕಾಸಿನ ನೌಕರ ನನ್ನ ಪ್ರಿಯಕರಣ ಕೈ ಮುರಿದಿದ್ದಾನೆ ಆಗ ರಾಮು ಹೇಳಿದನು ಮೇಡಮ್ ನಾನೇನು ಮಾಡಿಲ್ಲ ರಾತ್ರಿ ಆ ಸಾಹೇಬರು ನಶೆಯಲ್ಲಿದ್ದರು ಆಗ ಅವರ ಬ್ಯಾಲೆನ್ಸ್ ತಪ್ಪಿ ಬಿದ್ದಿರಬೇಕು ರಾಮು ಅವರ ಮೇಲೆ ಏಕೆ ಕೈ ಎತ್ತುತ್ತಾನೆ ಪ್ರೀತಿ ಈಗಲೂ ನಶೆಯಲ್ಲಿದ್ದಂತೆ ತೋರುತ್ತಿದ್ದಳು ರಾಮು ನನಗಾಗಿ ಅವರಿಬ್ಬರಲ್ಲಿ ಸಾರಿ ಕೇಳಿದನು ಆಗ ಪ್ರೀತಿ ಮತ್ತು ರಮೇಶ್ ಅಲ್ಲಿಂದ ಹೊರಟು ಹೋದರು ಇಂದು ನಾನು ರಜೆಯನ್ನು ತೆಗೆದುಕೊಂಡಿದ್ದೆ ತುಂಬಾ ದಿನಗಳಿಂದ ನಾನು ತುಂಬಾ ಸುಸ್ತಾಗಿದ್ದೆ ಇಂದು ನನಗಾಗಿ ಸ್ವಲ್ಪ ಸಮಯವನ್ನು ತೆಗೆದಿಡೋಣ ಎಂದು ಯೋಚಿಸಿದೆ ತಿಂಡಿ ಮಾಡಿದ ನಂತರ ನಾನು ಮತ್ತೊಮ್ಮೆ ಒಂದು ಗಂಟೆ ಮಲಗಿಕೊಂಡೆ ಗೌರವ ಕೂಡ ನನ್ನ ಜೊತೆ ಮಲಗಿಕೊಂಡನು ಎದ್ದ ನಂತರ ನನಗೆ ಒಂದು ಕಪ್ ಚಹಾ ಬೇಕೆಂದು ಅನಿಸಿತು ನಾನು ರಾಮುವನ್ನು ಚಹಾ ಮಾಡಿಕೊಂಡು ಬಾ ಎಂದು ಕರೆಯುತ್ತಿದ್ದೆ ಆದರೆ ಅವನ ಕಡೆಯಿಂದ ಯಾವುದೇ ಉತ್ತರ ಬರಲಿಲ್ಲ ನಾನು ಅವನನ್ನು ಹುಡುಕುತ್ತಾ ಅವನ ಕೋಣೆಗೆ ಬಂದೆ ಅಲ್ಲಿಗೆ ಹೋದಾಗ ಈಗಷ್ಟೇ ಸ್ನಾನ ಮಾಡಿಕೊಂಡು ರಾಮು ಬಾತ್ರೂಮ್ನಿಂದ ಹೊರಗಡೆ ಬರುತ್ತಿದ್ದನು ಅವನು ಶರ್ಟ್ ತೊಟ್ಟಿರಲಿಲ್ಲ ನಾನು ಮೈಮರೆತು ಅವನನ್ನೇ ನೋಡುತ್ತಿದ್ದೆ ಆಗ ರಾಮು ಶಬ್ದ ಮಾಡಿ ನನ್ನನ್ನು ಕರೆದಾಗ ಅವನು ಶರ್ಟ್ ತೊಟ್ಟು ನಿಂತಿದ್ದನು ಹತ್ತಿರ ಬಂದು ನನ್ನ ಕಣ್ಣ ಮುಂದೆ ರಾಮು ಚಿಟಿಕೆ ಹೊಡೆದನು ಆಗ ನನಗೆ ಎಚ್ಚರವಾಯಿತು ಮತ್ತು ನಾನು ಹೇಳಿದೆ ನನಗಾಗಿ ಚಾ ಮಾಡಿಕೊಂಡು ಬಾ ಎಂದೆ ರಾಮುವಿನಲ್ಲಿ ಎಲ್ಲಾ ಒಳ್ಳೆಯ ಗುಣಗಳು ತುಂಬಿಕೊಂಡಿದ್ದವು ಯಾವುದೇ ಕೆಲಸದಲ್ಲೂ ಅವನು ಹಿಂದೆ ಬೀಳುತ್ತಿರಲಿಲ್ಲ ಇಂದು ರಾತ್ರಿ ನಾನು ಅವನಿಗೆ ನನ್ನ ಕೋಣೆಯಲ್ಲಿ ಮಲಗಲು ಅವಕಾಶ ನೀಡಲಿಲ್ಲ ಇಡೀ ದಿನ ನಾನು ಮನೆಯಲ್ಲಿ ಇರುವುದಿಲ್ಲ ಕನಿಷ್ಠ ರಾತ್ರಿಯಾದರೂ ನಾನು ನನ್ನ ಮಗನೊಂದಿಗೆ ಚೆನ್ನಾಗಿ ನಿದ್ದೆ ಮಾಡಬೇಕು ಎಂದುಕೊಂಡೆ ಪ್ರತಿ ಬಾರಿಯೂ ರಾಮು ಬರುವುದು ನನಗೆ ಇಷ್ಟವಿರಲಿಲ್ಲ ಅದರಿಂದ ನಾನು ಅವನಿಗೆ ನನ್ನ ಕೋಣೆಯಲ್ಲಿ ಮಲಗುವುದು ಬೇಡ ಎಂದು ಹೇಳಿದೆ ಇದೇ ರೀತಿ ದಿನಗಳು ಕಳೆದವು ಕೆಲವು ದಿನಗಳವರೆಗೆ ರಾಮು ಇಲ್ಲದೆ ಗೌರವ್ ರಾತ್ರಿ ಮಲಗಲಿಲ್ಲ ಕ್ರಮೇಣ ಅವನು ಅಳುವುದನ್ನು ನಿಲ್ಲಿಸಿದನು ನನಗೆ ನನ್ನೊಳಗೆ ಕೆಲವು ಬದಲಾವಣೆಗಳು ಆಗಿವೆ ಎಂದು ಅರಿವಾಯಿತು ಬೆಳಗಾಗುತ್ತಿದ್ದಂತೆ ನನ್ನ ಶರೀರ ತುಂಬಾ ನೋವಾಗುತ್ತಿತ್ತು ಆಕಸ್ಮಿಕವಾಗಿ ಈ ರೀತಿ ಏಕೆ ಆಗುತ್ತಿದೆ ನನಗೊಂದು ಅರ್ಥವಾಗುತ್ತಿರಲಿಲ್ಲ ಕೆಲವು ದಿನಗಳ ನಂತರ ನನ್ನ ಶರೀರದ ನೋವು ಎಷ್ಟೊಂದು ಹೆಚ್ಚಾಯಿತೆಂದರೆ ನನಗೆ ಹಾಸಿಗೆಯಿಂದ ಏಳಲು ಮನಸ್ಸೇ ಆಗುತ್ತಿರಲಿಲ್ಲ ಆಗ ನಾನು ಆಫೀಸ್ನಿಂದ ಒಂದು ವಾರದ ರಜೆಯನ್ನು ತೆಗೆದುಕೊಂಡೆ ನನಗೆ ಬೇಗ ಹುಷಾರಾಗಲಿ ಎಂದು ಸ್ವಲ್ಪ ದಿನಗಳವರೆಗೆ ಆರಾಮ್ ತೆಗೆದುಕೊಂಡೆ ಈಗ ಗೌರವ್ ಇಡೀ ಹೊತ್ತು ರಾಮುವಿನ ಬಳಿ ಇರುತ್ತಿದ್ದನು ತನಗೆ ಹಸಿವಾಗಿದ್ದಾಗ ಅವನು ಮಧ್ಯೆ ಮಧ್ಯೆ ನನ್ನ ಬಳಿ ಬರುತ್ತಿದ್ದನು ಒಂದು ದಿನ ರಾಮು ನನ್ನಲ್ಲಿ ಒಂದು ಪ್ರಶ್ನೆ ಕೇಳಿದ ಮೇಡಮ್ ನಿಮಗೆ ಗೌರವನ ತಂದೆಯ ನೆನಪಾಗುತ್ತಿಲ್ಲವೇ ನೀವು ಇಷ್ಟೊಂದು ಸುಂದರ ತರುಣಿ ಹೆಣ್ಣು ಮಗಳು ಇಲ್ಲಿಯವರೆಗೂ ಏಕೆ ಒಂಟಿಯಾಗಿದ್ದೀರಿ ಅವನ ಪ್ರಶ್ನೆಗೆ ನನ್ನ ಬಳಿ ಯಾವುದೇ ಸರಿಯಾದ ಉತ್ತರವಿರಲಿಲ್ಲ ಆಗ ನಾನು ಅವನಿಗೆ ಹೇಳಿದೆ ಬಹುಶಃ ನನ್ನ ಬಳಿ ನಿನ್ನ ಪ್ರಶ್ನೆಗೆ ಉತ್ತರವಿಲ್ಲ ಈ ಪ್ರಶ್ನೆಗೆ ನಾನು ಅಲ್ಲೇ ವಿರಾಮ ಹಾಕಿದೆ ಇನ್ನೆರಡು ದಿನಗಳ ನಂತರ ನಾನು ನನ್ನ ಪ್ರೇಮಿಯನ್ನು ಭೇಟಿಯಾದ ದಿನವಿತ್ತು ಕೊನೆಗೂ ಆ ದಿನ ಬಂದೇ ಬಿಟ್ಟಿತು ಆ ಇಡೀ ದಿನ ನಾನು ಯಾವುದಾದರೂ ಒಂದು ಕೆಲಸದಲ್ಲಿ ನನ್ನನ್ನು ನಾನು ತೊಡಗಿಸಿಕೊಳ್ಳಲು ತುಂಬಾ ಪ್ರಯತ್ನ ಪಟ್ಟೆ ಆದರೆ ರಾತ್ರಿಯ ವೇಳೆ ನನಗೆ ನನ್ನ ಪ್ರೇಮಿಯ ತುಂಬಾ ನೆನಪಾಯಿತು ಇಂದು ಅವನು ನನ್ನ ಜೊತೆ ಇರಲಿಲ್ಲ ಆದರೆ ಅವನು ನನ್ನ ಮಗುವಿನ ತಂದೆಯಾಗಿದ್ದನು ಗೌರವನನ್ನು ನೋಡಿ ನನಗೆ ಪ್ರತಿದಿನ ಅವನ ನೆನಪಾಗುತ್ತಿತ್ತು ಇಂದು ನಾನು ನನ್ನ ಭಾವನೆಗಳನ್ನು ಅಡಗಿಸಿಡಲು ಸಾಧ್ಯವಾಗಲಿಲ್ಲ ನನ್ನ ಕೋಣೆಯಲ್ಲಿ ಜೋರಾಗಿ ಅಳತೊಡಗಿದೆ ಗೌರವನು ಪಕ್ಕದಲ್ಲಿ ಮಲಗಿದ್ದನು ಅವನ ಮೇಲೆ ಕೂಡ ನನಗೆ ಧ್ಯಾನವಿರಲಿಲ್ಲ ಇಂದು ನಾನು ನನ್ನ ಔಷಧಿಗಳನ್ನು ಕೂಡ ತೆಗೆದುಕೊಂಡಿರಲಿಲ್ಲ ರಾಮು ನೀರನ್ನು ತೆಗೆದುಕೊಂಡು ನನ್ನ ಕೋಣೆಗೆ ಬಂದ ನಾನು ಅಳುತ್ತಿರುವುದನ್ನು ನೋಡಿ ನನಗೆ ನೀರನ್ನು ಕುಡಿಸಿದನು ನಾನು ಶಾಂತಳಾದಾಗ ಅವನು ನನಗೆ ಔಷಧಿಯನ್ನು ನೀಡಿದನು ನಾನು ಅಳುವ ಶಬ್ದದಿಂದ ಗೌರವ್ ಅಲ್ಲಾಡಿದನು ಅವನು ಎಚ್ಚರವಾಗಬಾರದೆಂದು ರಾಮು ಗೌರವ್ನನ್ನು ತನ್ನ ಕೋಣೆಗೆ ಕರೆದುಕೊಂಡು ಹೋದನು ನನಗೆ ನನ್ನ ಮೈ ಮೇಲೆ ಈಗ ಪ್ರಜ್ಞೆ ಇರಲಿಲ್ಲ ನಾನು ಅಳುತ್ತಿರುವ ಕಾರಣ ಕೇಳಿ ಈಗ ರಾಮು ಕೂಡ ಶಾಂತವಾಗಿದ್ದನು ಅವನು ನಿರಂತರ ನನ್ನ ಕಣ್ಣೀರನ್ನು ಒರೆಸುತ್ತಿದ್ದನು ಅಳುತ್ತಾ ನಾನು ಅವನ ಹೆಗಲಿಗೆ ತಲೆಯಿಟ್ಟೆ ಮತ್ತು ಆ ರಾತ್ರಿ ನಾನು ರಾಮುವಿನ ಕೋಣೆಯಲ್ಲಿ ಮಲಗಿದ್ದೆ ಆದರೆ ನಾನು ಬೆಳಿಗ್ಗೆ ಎದ್ದಾಗ ಅವನು ನನ್ನ ಬಳಿ ಇರಲಿಲ್ಲ ಅಲ್ಲಿ ಅವನ ಶರ್ಟ್ ಮಾತ್ರ ಬಿದ್ದಿತ್ತು ನಾನು ಹೊರಗಡೆ ಬಂದು ನೋಡಿದಾಗ ರಾಮು ನನ್ನ ಮಗನಿಗೆ ಹಾಲು ಮತ್ತು ಬಿಸ್ಕೆಟ್ ತಿನ್ನಿಸುತ್ತಿದ್ದ ನನಗೆ ಈಗ ಗೌರವನ ಬಗ್ಗೆ ಕಾಳಜಿ ಉಂಟಾಗಲಿಲ್ಲ ಆದರೆ ರಾಮು ಕೂಡ ನನ್ನನ್ನು ಕರೆಯಲಿಲ್ಲ ಅವನು ನಮ್ಮಿಬ್ಬರನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದನು ರಾತ್ರಿ ಹತ್ತು ಹತ್ತು ಸುಸ್ತಾಗಿದ್ದರಿಂದ ನಾನು ತುಂಬಾ ತಡವಾಗಿ ಎದ್ದೆ ಇಡೀ ದಿನ ರಾಮು ನನ್ನನ್ನು ಕಣ್ಣೆತ್ತಿ ಕೂಡ ನೋಡಲಿಲ್ಲ ಇಂದು ಮತ್ತೆ ಪ್ರೀತಿ ನನ್ನನ್ನು ನೋಡಲು ಬಂದಿದ್ದಳು ಅವಳು ರಾಮುವಿನ ಕಡೆ ನೋಡಲು ಇಲ್ಲ ರಾಮು ಅವಳಿಗೆ ಕುಡಿಯಲು ನೀರು ಕೊಟ್ಟ ಮತ್ತು ಕೋಣೆಯಿಂದ ಹೊರಗೆ ಹೋದನು ಸ್ವಲ್ಪ ಸಮಯ ಕಳೆದು ಪ್ರೀತಿ ಹೊರಡಲು ಅನುವಾದಳು ಹೋಗುವಾಗ ಹೇಳಿದಳು ಎಷ್ಟು ಬೇಗ ಸಾಧ್ಯವೋ ಅಷ್ಟು ಬೇಗ ನಿನ್ನ ಈ ನೌಕರನನ್ನು ಮನೆಯಿಂದ ಹೊರಹಾಕು ಅವರು ನೋಡಲು ಎಷ್ಟು ಮುಗ್ಧನಾಗಿ ಕಾಣುತ್ತಾನೋ ಆದರೆ ವಾಸ್ತವದಲ್ಲಿ ಅವನು ಮುಗ್ಧನಲ್ಲ ಅವಳ ಮಾತನ್ನು ನಾನು ಅಷ್ಟಾಗಿ ಗಮನಕ್ಕೆ ತೆಗೆದುಕೊಳ್ಳಲಿಲ್ಲ ಪ್ರತಿನಿತ್ಯದಂತೆ ರಾಮು ಊಟವಾದ ನಂತರ ನೀರಿನ ಗ್ಲಾಸನ್ನು ನನ್ನ ಕೋಣೆಗೆ ತಂದಿಟ್ಟನು ಅವನು ಗೌರವನನ್ನು ಕೂಡ ಮಲಗಿಸಿದನು ಇಂದು ಗೌರವ್ ಹಾಲ್ನ ಜೋಕಾಲಿಯಲ್ಲಿ ಮಲಗಿದ್ದನು ರಾಮು ಅವನನ್ನು ನೋಡಿಕೊಳ್ಳುತ್ತಿದ್ದನು ನಾನು ಕೋಣೆಯ ಲೈಟ್ ಬಂದ್ ಮಾಡಿದೆ ಮತ್ತು ಮಲಗಿಕೊಂಡೆ ಸ್ವಲ್ಪ ಹೊತ್ತಿನ ನಂತರ ನನಗೆ ಗೌರವನ ಕೂಗು ಕೇಳಿಸಿತು ಅವನು ಎದ್ದಿದ್ದರಿಂದ ನಾನು ನಿದ್ದೆಯಿಂದ ಎದ್ದೆ ನಾನು ಎದ್ದು ಹೋಗಬೇಕೆಂದುಕೊಂಡೆ ಕೊಂಡೆ ಆದರೆ ತಕ್ಷಣ ಅವನು ಅಳುವುದನ್ನು ನಿಲ್ಲಿಸಿದನು ಸ್ವಲ್ಪ ಹೊತ್ತಿನಲ್ಲಿ ನನ್ನ ಕೋಣೆಯ ಬಾಗಿಲು ತೆರೆದ ಶಬ್ದವಾಯಿತು ನಾನು ಸುಮ್ಮನೆ ಎಲ್ಲವನ್ನೂ ನೋಡುತ್ತಿದ್ದೆ ರಾಮು ನನ್ನ ಕೋಣೆ ಒಳಕ್ಕೆ ಬಂದನು ಅವನು ನನ್ನ ಬಳಿ ಬಂದು ನಾನು ಮಲಗಿದ್ದೇನೋ ಇಲ್ಲವೋ ಎಂದು ಚೆಕ್ ಮಾಡಿದ ನಂತರ ಅವನು ನನ್ನ ಮೊಬೈಲ್ ತೆಗೆದುಕೊಂಡನು ಅವನು ಮೊಬೈಲ್ನಲ್ಲಿ ಏನೋ ಹುಡುಕುತ್ತಿರುವುದು ನೋಡಿ ನಾನು ತಕ್ಷಣ ಕೋಣೆಯ ಲೈಟ್ ಆನ್ ಮಾಡಿದೆ ನಾನು ಎಚ್ಚರವಾಗಿರುವುದನ್ನು ನೋಡಿ ಅವನು ಬೆಚ್ಚಿಬಿದ್ದನು ನಾನು ಅವನ ಕೈಯಿಂದ ಮೊಬೈಲನ್ನು ಕಿತ್ತುಕೊಂಡೆ ನಾನು ಅವನಿಗೆ ಕೇಳಿದೆ ರಾಮು ಇದೆಲ್ಲ ಏನು ನಡೆಯುತ್ತಿದೆ ನೀನು ಈ ಸಮಯದಲ್ಲಿ ಇಲ್ಲಿ ಏನು ಮಾಡುತ್ತಿದ್ದೀಯಾ ಅವನು ಏನೂ ಇಲ್ಲ ಎಂದು ಹೇಳಿ ಅಲ್ಲಿಂದ ಹೋಗಲು ಪ್ರಯತ್ನಿಸಿದ ಆದರೆ ನಾನು ಅವನನ್ನು ಅಷ್ಟೊಂದು ಸುಲಭವಾಗಿ ಅಲ್ಲಿಂದ ಹೋಗಲು ಬಿಡಲಿಲ್ಲ ರಾಮುವಿಗೆ ಅವನು ಪ್ರೀತಿಯ ಬಾಯ್ ಫ್ರೆಂಡ್ ಮೇಲೆ ಕೈ ಎತ್ತುತ್ತಿರುವ ವಿಡಿಯೋವನ್ನು ತೋರಿಸಿದೆ ಆ ದಿನ ರಮೇಶ್ನ ಮೊಬೈಲ್ ಕ್ಯಾಮೆರಾ ಆಕಸ್ಮಿಕವಾಗಿ ಆನ್ ಆಗಿತ್ತು ಅದರಲ್ಲಿ ಕೈಕಾಲುಗಳೆಲ್ಲ ರೆಕಾರ್ಡ್ ಆಗಿತ್ತು ಪ್ರೀತಿ ನನ್ನನ್ನು ಭೇಟಿಯಾಗಲು ಬಂದಾಗ ಈ ವಿಡಿಯೋವನ್ನು ತೋರಿಸಿದಳು ಅಂದಿನಿಂದ ನಾನು ರಾಮುವಿನ ಮೇಲೆ ಒಂದು ಕಣ್ಣಿಟ್ಟಿದ್ದೆ ಆಗ ನಾನು ಕೇಳಿದೆ ರಾಮು ನೀನೇಕೆ ಸುಳ್ಳು ಹೇಳಿದೆ ನೀನು ರಮೇಶ್ನ ಮೇಲೆ ಏಕೆ ಕೈ ಎತ್ತಿದೆ ಯಾರಾದರೂ ನಿಮ್ಮ ಮೇಲೆ ಕೆಟ್ಟ ದೃಷ್ಟಿ ಬೀರಿದರೆ ಅವರಿಗೂ ಕೂಡ ಇದೇ ಗತಿ ಕಾಣಿಸುತ್ತೇನೆ ಮೇಡಮ್ ಆ ದಿನ ರಾತ್ರಿ ರಮೇಶ್ ನಶೆಯಲ್ಲಿದ್ದಾಗ ನಿಮ್ಮ ಕೋಣೆಗೆ ಬಂದಿದ್ದನು ಅವನು ನಿಮ್ಮ ಬಳಿ ಕೆಟ್ಟದಾಗಿ ನಡೆದುಕೊಳ್ಳಲು ಪ್ರಯತ್ನಿಸಿದ್ದ ಅದರಿಂದ ನಾನು ಅವನ ಮೇಲೆ ಕೈ ಮಾಡಿದೆ ರಾಮುವಿನ ಮಾತು ಕೇಳಿ ನಾನು ಹೇಳಿದೆ ಸರಿ ನಾನು ನಿನ್ನ ಮಾತನ್ನು ಒಪ್ಪಿಕೊಳ್ಳುತ್ತೇನೆ ಆದರೆ ನೀನು ನನಗೆ ನಿದ್ದೆ ಮಾತ್ರೆಗಳನ್ನು ಏಕೆ ಕೊಡುತ್ತಿದ್ದೀಯಾ ಇಂದು ನೀನು ನೀರಿನಲ್ಲಿ ಔಷಧಿಗಳನ್ನು ಬೆರೆಸುತ್ತಿರುವುದನ್ನು ನಾನು ನೋಡಿದೆ ನಿನ್ನ ಕಣ್ಣು ನನ್ನ ಮೇಲಿತ್ತು ನಿನಗೇನು ಬೇಕು ಅದನ್ನು ನೀನು ಪಡೆದೆ ಈಗ ನಿನ್ನ ಲೆಕ್ಕ ಚುಕ್ತ ಆಯಿತು ಹಳ್ಳಿಗೆ ಹೊರಟು ಹೋಗು ಆಗ ರಾಮು ಹೇಳಿದ ಮೇಡಮ್ ನೀವು ಏನು ಯೋಚಿಸುತ್ತಿದ್ದೀರೋ ಆ ರೀತಿ ಏನೂ ನಡೆದಿಲ್ಲ ನಿನ್ನೆ ರಾತ್ರಿ ನಿಮ್ಮ ಜೊತೆ ನಾನು ಯಾವುದೇ ತಪ್ಪು ಮಾಡಿಲ್ಲ ಹೌದು ನಾನು ನಿಮ್ಮ ನೀರಿನಲ್ಲಿ ನಿದ್ದೆಯ ಔಷಧಿಯನ್ನು ಬೆರೆಸಿದ್ದೆ ಆದ್ದರಿಂದ ನೀವು ನನ್ನ ಬಳಿ ಬಂದ ತಕ್ಷಣ ನಿದ್ದೆಗೆ ಹೋಗಿದ್ದೀರಿ ನನಗೂ ಕೂಡ ನಿಮ್ಮ ಜೊತೆ ತಪ್ಪಾಗಿ ನಡೆದುಕೊಳ್ಳುವ ಉದ್ದೇಶವಿರಲಿಲ್ಲ ಸ್ವಲ್ಪ ದಿನಗಳ ಹಿಂದೆಯೇ ನಾನು ನೀವು ಫೋನ್ನಲ್ಲಿ ಮಾತನಾಡುತ್ತಿರುವುದನ್ನು ಕೇಳಿಸಿಕೊಂಡಿದ್ದೆ ಮತ್ತೊಮ್ಮೆ ನಿಮ್ಮ ಪ್ರೇಮಿಯನ್ನು ಭೇಟಿಯಾಗುವ ತಯಾರಿ ನಡೆಸಿದ್ರಿ ನಿಮ್ಮಿಬ್ಬರ ಭೇಟಿ ನಿಮ್ಮ ಮನೆಯಲ್ಲಿ ನಡೆಯುವುದು ಎಂದು ತೀರ್ಮಾನವಾಗಿತ್ತು ನನಗೆ ಇದೆಲ್ಲವೂ ಗೊತ್ತಿತ್ತು ನೀವು ಅವರನ್ನು ಭೇಟಿಯಾಗಬಾರದೆಂದೇ ನಾನು ನಿಮಗೆ ನಿದ್ದೆಯ ಔಷಧಿ ನೀಡುತ್ತಿದ್ದೆ ಆ ವ್ಯಕ್ತಿ ಈಗಲೂ ನಿಮಗೆ ಮೋಸ ಮಾಡುತ್ತಿದ್ದಾನೆ ಅವನು ನಿಮ್ಮಲ್ಲಿ ಸುಳ್ಳು ಹೇಳುತ್ತಿದ್ದಾನೆ ಅವನು ನಿಮ್ಮ ಮಗುವನ್ನು ಕಿತ್ತುಕೊಳ್ಳಲು ನಿಮ್ಮ ಬಳಿಗೆ ಬರುತ್ತಿದ್ದಾನೆ ಅವನ ಪತ್ನಿಗೆ ಮಗುವಾಗಲು ಸಾಧ್ಯವಿಲ್ಲ ಆದ್ದರಿಂದ ಅವನು ನಿಮ್ಮ ಬಳಿ ಬರುತ್ತಿದ್ದಾನೆ ಅವನು ತನ್ನ ಪತ್ನಿಗೆ ಇನ್ನೂ ಡಿವೋರ್ಸ್ ಕೊಟ್ಟಿಲ್ಲ ಅವನು ನಿಮ್ಮಲ್ಲಿ ಸುಳ್ಳು ಹೇಳುತ್ತಿದ್ದಾನೆ ಆಗ ನಾನು ಹೇಳಿದೆ ರಾಮು ನೀನು ಯಾರು ನಿನಗೆ ಇದೆಲ್ಲ ವಿಷಯ ಹೇಗೆ ಗೊತ್ತಾಯಿತು ಆಗ ಅವನು ಹೇಳಿದನು ನಿಮ್ಮ ಅಜ್ಜನನಗೆ ಅವನ ಫೋಟೋವನ್ನು ತೋರಿಸಿದರು ನಾನು ನಿಮ್ಮನ್ನು ಮೊದಲ ನೋಟದಲ್ಲೇ ಇಷ್ಟಪಟ್ಟಿದ್ದೆ ಆದರೆ ನೀವು ಮದುವೆಗೆ ವಿರುದ್ಧವಾಗಿದ್ದೀರಿ ಎಂದು ಕೂಡ ಅಜ್ಜನನಿಗೆ ಹೇಳಿದರು ಆಗ ನಾನು ಅವರೊಂದಿಗೆ ಸೇರಿ ಈ ಪ್ಲಾನ್ ಮಾಡಿದೆ ನಾನು ನಿಮ್ಮ ಹೃದಯದಲ್ಲಿ ಜಾಗವನ್ನು ಮಾಡಿಕೊಳ್ಳಲು ಇಲ್ಲಿಗೆ ಬಂದಿದ್ದೆ ಆದರೆ ಇಲ್ಲಿಗೆ ಬಂದಾಗ ನನಗೆ ತಿಳಿಯಿತು ತುಂಬಾ ಜನರು ನಿಮ್ಮ ಮೇಲೆ ಕೆಟ್ಟ ದೃಷ್ಟಿ ಬೀರುತ್ತಿದ್ದಾರೆ ಎಂದು ಆದ್ದರಿಂದ ನಾನು ನಿಮ್ಮನ್ನು ಸುರಕ್ಷಿತವಾಗಿಡಲು ಶುರುವಿಟ್ಟುಕೊಂಡೆ ರಾಮು ಇಪ್ಪತ್ತು ವರ್ಷದವನಾಗಿರಲಿಲ್ಲ ನನ್ನ ಮೊದಲ ಸಂಶಯ ಸರಿಯಾಗಿತ್ತು ಅವನಿಗೆ ಮೂವತ್ತು ವರ್ಷ ವಯಸ್ಸಾಗಿತ್ತು ಒಳ್ಳೆಯ ನೌಕರಿಯಲ್ಲಿದ್ದ ಅವನು ನನ್ನ ಪ್ರೀತಿಗಾಗಿ ಇಷ್ಟೊಂದು ಕಷ್ಟಪಟ್ಟಿದ್ದನು ರಾಮು ನನ್ನ ಪ್ರಿಯಕರಣ ಬಗ್ಗೆ ಹೇಳಿದ್ದೆಲ್ಲವೂ ಸತ್ಯವಾಗಿತ್ತು ರಾಮು ನನ್ನ ಪ್ರಿಯಕರಣ ಎಲ್ಲಾ ಮಾಹಿತಿಯನ್ನು ಸರಿಯಾಗಿ ಕಲೆ ಹಾಕಿದ್ದನು ರಾಮುವಿನಂಥ ಪ್ರಾಮಾಣಿಕ ಗಂಡ ಮತ್ತು ನನ್ನ ಮಗನಿಗೆ ತಂದೆ ದೊರೆಯುವುದೆಂದರೆ ಅದು ತುಂಬಾ ದೊಡ್ಡ ವಿಷಯವಾಗಿತ್ತು ನಾನು ನನ್ನ ಪ್ರಿಯಕರಣ ಮೋಸದ ಜಾಲದಲ್ಲಿ ಸಿಲುಕಿಕೊಳ್ಳುವುದರಿಂದ ತಪ್ಪಿಸಿಕೊಂಡಿದ್ದೆ ಇಂದು ನಾನು ವಿಕ್ರಾಂತ್ ಅಲಿಯಾಸ್ ರಾಮುವಿನ ಜೊತೆ ತುಂಬಾ ಖುಷಿಯಾಗಿದ್ದೇನೆ ಅವರು ನನ್ನನ್ನು ನನ್ನ ಮಗುವನ್ನು ತುಂಬಾ ಪ್ರೀತಿ ಮಾಡುತ್ತಾರೆ ನನ್ನ ಅಜ್ಜನ ಕಾರಣದಿಂದಾಗಿ ಇಂದು ಮತ್ತೆ ನನ್ನ ಸಂಸಾರ ಪ್ರಾರಂಭವಾಯಿತು ನನಗೆ ರಾಮುವಿನಂತ ಗಂಡ ಸಿಕ್ಕಿದ್ದು ನನ್ನ ಸೌಭಾಗ್ಯವಾಗಿತ್ತು ವೀಕ್ಷಕರೇ ಯಾರು ನಮ್ಮನ್ನು ನಿಜವಾಗಲೂ ಪ್ರೀತಿಸುತ್ತಾರೋ ಅವರು ಎಂತಹ ಪರಿಸ್ಥಿತಿಯಲ್ಲೂ ನಮ್ಮ ಕೈಬಿಡುವುದಿಲ್ಲ ಸಂಬಂಧವನ್ನು ನಿಭಾಯಿಸುವವರಿಗೆ ಯಾವುದೇ ಕಾರಣದ ಅಗತ್ಯವಿರುವುದಿಲ್ಲ ಸಂಬಂಧ ಕಡಿದುಕೊಳ್ಳಲು ಬಯಸುವವರಿಗೆ ಒಂದು ಕ್ಷುಲ್ಲಕ ನೆಪ ಕೂಡ ಸಾಕಾಗುತ್ತದೆ ಪ್ರಿಯ ವೀಕ್ಷಕರೇ ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಇದಕ್ಕೊಂದು ಲೈಕ್ ಕೊಡಿ ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು